ಈ ಜಮೀನು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಜವನಗೊಂಡನಹಳ್ಳಿ ಗ್ರಾಮದಲ್ಲಿ ಬರುತ್ತೆ. ಇದು ಬೆಂಗಳೂರಿನಿಂದ 140 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಬೆಂಗಳೂರು ಪೂನಾ ಹೈವೆಯಿಂದ 1 ಕಿಲೋಮೀಟರ್ ಒಳಗೆ ಬಂದರೆ ಜವನಗೊಂಡನಹಳ್ಳಿ ಕೆರೆ ಹತ್ರ ಸೋಲಾರ್ಗೆ ಹೋಗೋ ರೋಡಲ್ಲಿ ಈ ಜಮೀನು ಬರುತ್ತೆ. ರೋಡಿಗೆ ಅಟ್ಯಾಚ್ ಆಗಿ ಈ ಜಮೀನು ಬರುತ್ತೆ. ಒಟ್ಟು 4 ಎಕರೆ 30 ಗುಂಟೆ ಈ ಜಮೀನಿದೆ. ಎರಡೂ ಕಡೆ ರೋಡಿನ ಅಕ್ಕಪಕ್ಕ ಎರಡೂ ಕಡೆ ಈ ಜಮೀನು ಟೋಟಲ್ ಆಗಿ ಬರುತ್ತೆ. ಇದಕ್ಕೆ ಒಂದು TC ಇದೆ, ಒಂದು ಬೋರ್ ಇದೆ. ಹಾಗೆಯೇ ಇದರಲ್ಲಿ ಒಂದು 70ರಿಂದ 75 ತೆಂಗಿನ ಸಸಿಗಳಿದೆ. ಪೂರ್ತಿ 4 ಎಕರೆ 30 ಗುಂಟೆ ಜಮೀನನ್ನು ಪೂರ್ತಿ ತಂತಿ ಬೇಲಿ ಹಾಕಿದ್ದಾರೆ.
ಆ ಕಡೆ ಎಲ್ಲ ಕಲ್ ಕಂಬ ಹಾಕಿದ್ರಲ್ಲ, ಅದೆಲ್ಲ ಫುಲ್ಲು. ಈಗ ಈ ಕಡೆಗೆ ಎಷ್ಟು ಎಕರೆ ಬರುತ್ತೆ, ಆ ಕಡೆಗೆ ಎಷ್ಟು ಎಕರೆ ಬರುತ್ತೆ ಟೋಟಲ್?
ಹಾಗೆಯೇ ಎಲ್ಲ ಪೂರ್ತಿ ಕಲ್ಲು ಕೆಂಪು ಮಣ್ಣು ಬರುತ್ತೆ. ಮತ್ತು ಈ ಜಮೀನಿನ ಎರಡೂ ಕಡೆ ಜಮೀನಿನ ಎಂಟ್ರೆನ್ಸ್ಗೆ ಗೇಟ್ ಹಾಕಿದ್ದಾರೆ. ಎರಡು ಗೇಟ್ ಹಾಕಿದ್ದಾರೆ ಒಟ್ಟು. ಈ ಜಮೀನಿನ 1 ಎಕರೆ ಬೆಲೆ 45 ಲಕ್ಷ ಹೇಳ್ತಾ ಇದ್ದಾರೆ. ಮಾತುಕತೆಗೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಯಾರಿಗಾದರೂ ಬೇಕು ಅಂದರೆ ಈ ಮೇಲ್ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.